ಎದ್ದು ಓಡಿದ ಮೊಲ. ಭೀಮಣ್ಣ: ಕುಬೇರ, ನಿಧಾನಕ್ಕ ಹತ್ತು ಮಗನ, ಕಾಲು ಜಾರಿದರ ಕೊಳ್ಳಕ್ಕ ಬೀಳ್ತಿ. ಕುಬೇರ: ಇಲ್ಲ ಹತ್ತಪ್ಪ, ನಾನು ಬೀಳಂಗಿಲ್ಲ. ಹತ್ತು ಹತ್ತು ವಯಸ್ಸ, ಕಾಲು ಜಾರಿದರೆ ಕೈಲಾಸ ಎನ್ನುತ್ತ ಬೇಗ ಬೇಗ ಹತ್ತುವನು. ಭೀಮಣ್ಣ: ಶಭಾಷ್ ಮಗನ, ನಿನ್ನಂಥ ಮಗ ಇದ್ರ ಕಪ್ಪತಗುಡ್ಡ ಏನು, ಹಿಮಾಲಯ ಪರ್ವತ ಏರಬಹುದು. ಕುಬೇರ: ಅಪ್ಪ ಅಪ್ಪ, ನೋಡಲ್ಲಿ ಮೊಲ ಏನ ಚಂದ ಐತಿ. ಭೀಮಣ್ಣ: ಎಲ್ಲ ಎಲ್ಲೈತಿ? ಕುಬೇರ: ಅಪ್ಪ, ಏನ್ ಮಾಡ್ತಿದ್ದಿ ಅದಕ್ಕ, ಹೊಡಿಬ್ಯಾಡ. ಭೀಮಣ್ಣ: ಏ ಸರೀಲ, ಸಿಕ್ಕ ಬ್ಯಾಟಿನ ಹಂಗ ಬಿಡ್ಬಾರ್ದು. ಮೊಲಕ್ಕ ಗುರಿಯಿಟ್ಟು ಕಲ್ಲು ಎಸೆಯುವನು. ಕುಬೇರ: ಅಪ್ಪ, ಮೊಲ ಎಂತ ಚಂದ ಐತಿ, ಪಾಪ ಹೊಡೆದುಬಿಟ್ಟೆಲಪ್ಪ. ಮೊಲವನ್ನು ಎತ್ತಿಕೊಳ್ಳುತ್ತ, ನೋಡು ಎಷ್ಟು ಹೆದರಿಕೊಂಡೈತಿ, ಏನಾಗುತ್ತೋ ಏನೋ. ಭೀಮಣ್ಣ: ಲೇ, ಅದನ್ಯಾನ ಸಾಕವ ಅದಿಯಾನು? ಇದ್ರು ಸತ್ರು ನಮಗ್ಯಾನು ಫರಕ ಬರೋದುಲ್ಲ, ಸುಟ್ಕೊಂಡು ತಿನ್ನೋಣು. ಕುಬೇರ: ಅಪ್ಪ, ಇದು ಸತ್ತಿಲ್ಲ, ಸುಟ್ಟು ತಿನ್ನೋ ಸುಟ್ಟು ತಿನ್ನೋ ಮಾತು ಬ್ಯಾಡಪ್ಪ, ಆರೈಕೆ ಮಾಡೋಣು. ಮೊಲ ಎಷ್ಟು ಚಂದ ಐತಿ. ಭೀಮಣ್ಣ: ಎಲ್ಲ ಮೊಲ ಚಂದಾನ ಇರ್ತಾವು, ಹಂಗಂತ ತಿನ್ನೋದು ಬಿಡಕ್ಕಾಗತ್ತಾ? ಬಾ ಬಾ ಸುಡೋಣು. ಕುಬೇರ: ಆಯ್ತು, ನಿನಗ ಹೆಂಗನ್ಸುತ್ತೋ ಹಂಗ ಮಾಡು. ಭೀಮಣ್ಣ: ಶಾಣಾ ಮಗನ, ನಾನು ಕಡ್ಡಿ ಪೊಟ್ಟಣ ಇಸ್ಕೊಂಡು ಬರ್ತೀನಿ, ನೋಡ್ಕೊಂತ ಕುಂತಿರು. ಇಬ್ಬರ ಜಗಳದಾಗ ಬ್ಯಾಟಿ ಮೂರನೇದವರು ಪಾಲಾಗ್ಬಾರ್ದು, ಕಿರುಬ ತೋಳ ಬರ್ತಿರ್ತಾವು, ಹುಷಾರ ಮತ್ತೆ. ಕುಬೇರ: ಆಯ್ತಪ್ಪ, ಸರಿ ಹೋಗು, ನೋಡ್ತಿರ್ತೀನಿ. ಅಷ್ಟರಲ್ಲಿ ಅರಣ್ಯಾಧಿಕಾರಿಗಳು ಅಲ್ಲಿಗೆ ಬರುವರು. ಅರಣ್ಯಾಧಿಕಾರಿ: ಏ, ಯಾರು ಈ ಮೊಲವನ್ನು ಹೊಡೆದಾಕಿದ್ದು? ಕುಬೇರ: ಸರ್, ಅದು ಅದು ನನ್ನಪ್ಪ. ಭೀಮಣ್ಣ: ನಮಸ್ಕಾರ್ರೀ ಸರ್ರ, ಏನು ನಮ್ಮಗ ಬೇಡ್ಕೊಂಡ, ಅದ್ಕೆ ಮೊಲಾನ ಬ್ಯಾಟಿ ಆಡ್ದೆ. ತಡೀರಿ, ಹಿಂಗ ಕಡ್ಡಿಗೀರಿ ಸುಟ್ಬಿಡ್ತೀನಿ, ನೀವು ಸ್ವಲ್ಪ. ಅರಣ್ಯಾಧಿಕಾರಿ: ಏ, ಯಾರ ಮುಂದೆ ಮಾತಾಡ್ತಿ, ತಿಳುವಳಿಕೆ ಇಲ್ಲೇನು ನಿಂಗ? ಇಲ್ಲಿ ಯಾವುದೇ ಪ್ರಾಣಿ ಪಕ್ಷಿಗಳ ಬ್ಯಾಟಿ ಆಡ್ಬಾರ್ದು ಅಂತ ಗೊತ್ತಿಲ್ವ ನಿಂಗ? ಭೀಮಣ್ಣ: ತಪ್ಪಾಯ್ತು ಸಾಹೇಬ್ರ, ನಂಗ ಗೊತ್ತಿರ್ಲಿಲ್ರಿ.
ಅರಣ್ಯಾಧಿಕಾರಿ: ಇದು ವನ್ಯಜೀವಿ ಸಂರಕ್ಷಿತ ತಾಣ. ಇಲ್ಲಿ ಗಿಡಮರ ಕಡದ್ರ, ಪ್ರಾಣಿ ಪಕ್ಷಿಗಳಿಗ ತೊಂದರಿ ಕೊಟ್ರ ದಂಡ ಶಿಕ್ಷೆ ಎರಡೂ ಅನುಭವಿಸ್ಬೇಕಾಗ್ತದ. ನಡಿ ಪೊಲೀಸ್ ಕಸ್ಟಡಿಗೆ ನಿನ್ನ ಒಪ್ಪಸ್ತೀನಿ. ಕುಬೇರ: ಅಪ್ಪ ಅಪ್ಪ ನೋಡಲ್ಲಿ ಮೊಲ ಎದ್ದು ನಿಂತು ಆಕಾ ಆಕಾ ಹೋಯ್ತು ಹೋಯ್ತು ಓಡಿ ಹೋಯ್ತು ಖುಷಿಯಿಂದ ಚಪ್ಪಾಳೆ ತಟ್ಟುವನು. ಭೀಮಣ್ಣ: ಆ ದೇವ್ರು ನನ್ನ ಕಾಪಾಡ್ದ, ಇಲ್ಲ ಅಂದ್ರ ನನಗ ಶಿಕ್ಷೆ ಆಗಿತ್ತು. ಆ ಗುಡ್ಡದಾಗ ಎಂತೆಂತಾವ ಔಷಧಿ ಸಸ್ಯ ಅದಾವಂತ. ಯಾವುದೋ ಸಸಿ ಕಟ್ಟಿಗೇನ ಮೊಲ ಎದ್ದು ಓಡುವಂಗ ಮಾಡಿರ್ಬೇಕು ಅನ್ಸುತ್ತ. ಅರಣ್ಯಾಧಿಕಾರಿ: ಏನ್ ಕೆಲಸ ಮಾಡೈತೋ ಏನೋ, ನಿನ್ನ ನಶೀಬ ಚಲೋ ಐತಿ, ನಡಿ ನಡಿ. ಕುಬೇರ: ಅಪ್ಪ ಬಾ ಅಪ್ಪ ಹೋಗೋಣು, ಈ ಕೆಲಸ ನಮ್ಗೆ ಸರಿವಲ್ದು. ಅಪ್ಪ ಕುಬೇರ: ವನ್ಯಜೀವಿಗಳ ಸಂರಕ್ಷಿತ ತಾಣ, ರಕ್ಷಿಸಿ ಮುನ್ನಡೆಯೋಣ. ಕಾಡು ಇದ್ದರೆ ನಾಡು, ನಾಡು ಇದ್ದರೆ ನಾವು.
ಕ್ಲಾಪ್ಸ್.